ಒಂದು ನೂರಾರು ಕಳೇಬರನ ಹೂತಾಕಿದ್ದೀವಿ ಅಂತ ಹೇಳಿದ್ರು. ಮೇಲ್ನೋಟಕ್ಕೆ ನಾವು ಯೋಚನೆ ಮಾಡೋದು, ಒಬ್ಬ ವ್ಯಕ್ತಿ ಒಂದು ದೇಹನ ತೊಗೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಒಂದು ನಾಲ್ಕೈದು ಜನರು ಬೇಕಲ್ಲ. ಹೇಗೆ ಇದನ್ನು ನಂಬಿದ್ರು, ಇದಕ್ಕೆ ಹೆಂಗೆ SIT ರಚನೆ ಆಯಿತು, ಇದ್ರ ಉದ್ದೇಶಗಳೇನು, ಇದು ಯಾರ ಷಡ್ಯಂತ್ರ, ನಂತರ ಅವನು ಇಷ್ಟೆಲ್ಲ ಮಾಡಲಿಕ್ಕಾದ ಆಗಬೇಕು ಅಂದರೆ ಅದರಿಂದ ಯಾರಿದ್ದಾರೆ, ಇವೆಲ್ಲವೂ ಬೆಳಕಿಗೆ ಬರಬೇಕು. ಆಗ ಮಾತ್ರ ಈ ಕ್ಷೇತ್ರದ ಬಗ್ಗೆ ನಂಬಿಕೆ ಇಟ್ಟಿರ್ತಕ್ಕಂಥ ಭಕ್ತರಿಗೆ ನಂಬಿಕೆ ಇಲಾಖೆ ಮೇಲೆ, ಸರ್ಕಾರದ ಮೇಲೆ ಬರುತ್ತೆ ಅಂತ ನಾವು ಒತ್ತಾಯವನ್ನು ಮಾಡ್ತಾಯಿದ್ದೀವಿ.
ಈಗ ಅಪಪ್ರಚಾರದಿಂದ ಧರ್ಮಸ್ಥಳ ಮತ್ತೆ ಧರ್ಮಾಧಿಕಾರಿಗಳು ಕಳಂಕ ಮುಕ್ತರಾಗ್ತಾರೆ ಅನ್ನೋ ವಿಶ್ವಾಸ ಇದೆ.
ಅಲ್ಲ ನೋಡಿ, ಯಾರೋ ಒಬ್ಬರು ಇಬ್ಬರು ಕಳಂಕ ಮಾಡಿದ ಕ್ಷಣಕ್ಕೆ ಅಥವಾ ಮಾತನಾಡಿದ ಕ್ಷಣಕ್ಕೆ ಅದು ಕಳಂಕ ಅಂತ ಹೇಳಲಿಕ್ಕಾಗಲ್ಲ. ಆದರೆ ಒಂದು ಮನೆಯಲ್ಲಿ ಒಂದು 5 ಜನನ ಅಥವಾ ಒಂದು ಮದುವೆ ಮಾಡಿದಂಥ ಸಂದರ್ಭದಲ್ಲಿ ಒಂದು 3-4 ಸಾವಿರ ಜನ ಸಂತೈಸೋದೇ ಕಷ್ಟ. ಅಂಥದ್ರಲ್ಲಿ ಭಾಳ ವರ್ಷಗಳ ಕಾಲದಿಂದ ಅಷ್ಟು ಅಚ್ಚುಕಟ್ಟಾಗಿ ದಾಸೋಹವನ್ನು ಒಬ್ರಿಗೂ ಕೂಡ ವ್ಯತ್ಯಾಸ ಆಗದಾಗೆ ಪ್ರಸಾದವನ್ನು ವಿನಿಯೋಗ ಮಾಡುವಂಥದ್ದು, ದಿವಸಕ್ಕೆ ಸಾವಿರಾರು ಜನಕ್ಕೆ, ಇವೆಲ್ಲ ಶಕ್ತಿ ಇಲ್ದೇ ಆಗುವಂಥ ಕೆಲಸ. ಅದರಿಂದ ಅವ್ರ ಮನ್ಸಿಗೂ ನೋವಾಗಿರುತ್ತೆ. ಬಟ್ ಶ್ರೀ ಕ್ಷೇತ್ರ ಮಂಜುನಾಥ ಅವ್ರನ್ನೂ ಕಾಪಾಡ್ತಾನೆ, ರಾಜ್ಯದ ಜನತೆನೂ ಕಾಪಾಡ್ತಾನೆ. ಯಾರು ಈ ರೀತಿ ಷಡ್ಯಂತ್ರ ಮಾಡಿದ್ದಾರೆ ಅವ್ರಿಗೂ ಕೂಡ ಭಾವನೆ, ದೇವರಲ್ಲಿ ನಂಬಿಕೆ ಇರ್ತಕ್ಕಂಥವ್ರಿಗೆ ಖಂಡಿತ ಈ ಕೆಟ್ಟದನ್ನು ಮಾಡುವಂಥವ್ರಿಗೆ ಖಂಡಿತ ಕೆಟ್ಟದ್ದಾಗುತ್ತೆ ಅನ್ನುವಂಥದ್ದು.
ಈ ಒಂದು ವಿಚಾರದಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ ಸರ್. ಧರ್ಮದ ಹೆಸರು ಟಾರ್ಗೆಟ್ ಮಾಡ್ಕೊಬಿಟ್ಟಿದ್ದಾರೆ ಧರ್ಮ.
ನೋಡಿ, ಈಗ ನಾವೀಗ ಒಂದು 15 ದಿವ್ಸಕ್ಕೆ ಮುಂಚೆ ನಾವೇನಾದರೂ ಇದನ್ನು ಯಾತ್ರೆ ಮಾಡಿದರೆ, ಓ ಇವರೆಲ್ಲ ನಮ್ಮ ತನಿಖೆಗೆ ಅಡ್ಡ ಮಾಡ್ತಾರೆ ಅಂತ ಹೇಳ್ತಿದ್ರು. ಈಗ ತನಿಖೆ ಎಲ್ಲ ಪೂರ್ಣಗೊಂಡಿದೆ, ಈಗ ಅವ್ರಿಗೆ ಗೊತ್ತಾಗಿದೆ. ಆದರೆ ಅವನನ್ನು ಮಾಡಿದ್ರೆ ಸಾಲದು, ಎಲ್ರಿಗೂ ಗೊತ್ತಾಗುತ್ತೆ ಇದರಿಂದ ಯಾರಿದ್ದಾರೆ ಅನ್ನುವಂಥದ್ದು, ಇದ್ದವ್ರು ಯಾರು ಅನ್ನೋದು ಆಚೆ ಬರಬೇಕು.
ಸರ್, ಈಗ ಬುರುಡೆ ಕೇಸ್ನ ಮಾಸ್ಟರ್ ಮೈಂಡು ಮತ್ತೆ ಮೂಲಪುತ್ರರು ಸಿಎಂ ಸಿದ್ದರಾಮಯ್ಯ ಅಂತೇಳಿ ಬಿಜೆಪಿ ಸಚಿವ ಅಂದ್ರೆ ಕೇಂದ್ರ ಸಚಿವ ಸೋಮಣ್ಣ ಒಂದು ಆರೋಪ ಮಾಡಿದ್ದಾರೆ, ನೇರ ಆರೋಪ ಮಾಡಿದ್ದಾರೆ.
ಸರ್,
ನಾವು ಆ ರೀತಿಯ ಆರೋಪವನ್ನು ಮಾಡಲಿಕ್ಕೆ ಹೋಗಲ್ಲ. ಆದರೆ ಇದ್ರ ಹಿಂದೆ ಬಲವಾದಂಥ ಒಂದು ಕೈವಾಡ ಇದೆ, ಅದು ಆಚೆ ಬರಬೇಕು. ಅವನ ಮೊಬೈಲ್ಸ್ ತಕ್ಷಣ ಇವ್ರು ವಶಕ್ಕೆ ತಗೊಂಡ್ರೆ ಅದು ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು.
ಈ ಸರ್ಕಾರದ ಸಂಸ್ಥೆ ಇದು, ಈ ಸಂಸ್ಥೆಯಿಂದ ಅಷ್ಟು ನಿಷ್ಪಕ್ಷ ತನಿಖೆ ಆಗಲ್ಲ ಅಂತ ಪ್ರತಾಪ್ ಸಿಂಹ ಅವ್ರು ಹೇಳ್ತಾರೆ. ಬೇರೆ ಸಂಸ್ಥೆ ಕೊಡಿ ಅಂತ ಒತ್ತಾಯ ಮಾಡ್ತೀವಿ ಸರ್. ನೀವು ಅದನ್ನೇನು ಒತ್ತಾಯ ಮಾಡ್ತೀರಾ?
ಅಲ್ಲ, ಅಲ್ಲೇನು ಹೇಳಿದ್ದಾರೆ, ಇವರು ಈಗ BJPಯವರು ಆರೋಪ ಮಾಡಿರೋ ರೀತಿ ಯಾರಾದರೂ ಸರ್ಕಾರದ ಕೈವಾಡ ಇದ್ದರೆ ಖಂಡಿತವಾಗಿ ಆಗ ಅದು ನಿಷ್ಪಕ್ಷಪಾತವಾದಂಥ ತನಿಖೆ ಆಗಲ್ಲ. ಅವರು ನ್ಯಾಯಮೂರ್ತಿಗಳ ಮುಖಾನ ಮಾಡಿ ಅಂಥೇಳಿ ಮುಖೇನ ಮಾಡಿ ಅಂತ ಹೇಳಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ನಿಜವಾಗಿಯೂ ಇದು ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು ಅಂದರೆ ಇದನ್ನು ವರ್ಗಾಯಿಸಿದ್ರೆ ತಪ್ಪೇನಿಲ್ಲ. ನಾವು ಕೂಡ ಅದನ್ನು ಒತ್ತಾಯ ಮಾಡ್ತಾ ಇದ್ದೀವಿ.
Okay sir, thank you.
Thank you.